ವೀಕ್ಷಕರೇ, ಕುಂದಲ್ಗುರ್ಕಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರನ್ನು ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಮಾತನಾಡಿಸುತ್ತಿದ್ದಾರೆ. ಬನ್ನಿ, ಏನು ಹೇಳಿದ್ದಾರೆ ಕೇಳೋಣ.
ಆಯ್ತು ಮೇಡಮ್.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಹೇಮಾವತಿ ಅಂತ. ಕುಂದಲಗುರ್ಕಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು. ನಾನು ಅವಿರೋಧವಾಗಿ ಆಯ್ಕೆ ಆಗಿದ್ದೀನಿ. ಎಲ್ಲ ಮುಖಂಡರಿಗೂ ಮತ್ತು ನಮ್ಮ ಮೆಂಬರ್ಸ್ ಎಲ್ರಿಗೂ ನಾನು ಕೃತಜ್ಞತೆಯನ್ನು ಹೇಳ್ಕೊಂತೀನಿ. ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ನಾನು ಅಧ್ಯಕ್ಷರ ಆದಮೇಲೆ ನಮ್ಮ ಇದು
ಏನೇನು
ಚಿಕ್ಕಪಾಪನಹಳ್ಳಿ ಗ್ರಾಮದಲ್ಲಿ 1 ಎಕರೆ 31 ಗುಂಟೆ ಗುಂಡುತೋಪಲ್ಲಿ ಮಾವಿನ ಗಿಡ ನಾಟಿಯನ್ನು ಮಾಡಿದ್ದೀವಿ. ಅದನ್ನು ಪಂಚಾಯತಿ ಹ್ಯಾಂಡ್ ಓವರ್ ತಗೊಂಡಿದ್ದೀವಿ. ಆಮೇಲಿಂದ ಶಾಲೆ ಹತ್ರ ನಾವು ಸ್ವಲ್ಪ ಪಾರ್ಕಿಂಗ್ ಕೆಲಸ ಮಾಡಿದ್ವಿ ಚಿಕ್ಕಪಾಪನಹಳ್ಳಿ ಹತ್ರನೇ. ಕುಂದಲಗುರ್ಕಿನಲ್ಲಿ ಸ್ಮಶಾನ ಅಭಿವೃದ್ಧಿಯನ್ನು ಮಾಡಿದ್ದೀವಿ. ಪಂಚಾಯತಿನಲ್ಲಿ ಅಂಗಡಿ ಮಳಿಗೆಗಳು ಮತ್ತು NRN ಬಿಲ್ಡಿಂಗನ್ನು ಇದು ಮಾಡಿದ್ವಿ. ಆ ಬಿಲ್ಡಿಂಗು 15th ಒಂದು ಸ್ವಲ್ಪ ಹಣ ಮತ್ತು ನರೇಗಾದಲ್ಲಿ ಇದು ಮಾಡಿಕೊಂಡು ಆ ಕೆಲಸವನ್ನು ಮಾಡಿದ್ದೀವಿ. ಇನ್ನೂ ಅಮೃತ ಗ್ರಾಮ ಪಂಚಾಯತಿಯಲ್ಲಿ ಒಂದು ಸ್ವಲ್ಪ ಕೆಲಸಗಳನ್ನು ಈಗ ಮಾಡ್ತಾ ಇದ್ದೀವಿ. ಅಮೃತ ಗ್ರಾಮ ಪಂಚಾಯತಿದು ಕೆಲಸಗಳು ಮಾಡಿದ್ವಿ. ಇನ್ನೂ ಸ್ವಲ್ಪ ಅಭಿವೃದ್ಧಿ ಮಾಡಬೇಕು ಅಂತ ಅನ್ನೋಂಥದ್ದು ಇದೆ. ಸಿದ್ದಾಪುರಕ್ಕೆ ನಮ್ಗೀಗ ನಮ್ಮ ಒಂದು ಏನಂತಂದ್ರೆ ಅಲ್ಲಿ ಒಂದು ಹಳ್ಳಿಗೆ ಮಾತ್ರ ಶುದ್ಧ ಕುಡಿಯುವ ನೀರಿನ ಘಟಕ ಇದ್ದಿದ್ದರಿಂದ MLA ಅವ್ರ ಹತ್ರ ನಾವು ಅದನ್ನು ಅವ್ರ ಹತ್ರ ಹೇಳಿ ನಾವು ಅದಕ್ಕೆ ಇದು ಮಾಡ್ಕೊಳ್ಬೇಕು. ಇನ್ನೆಲ್ಲ ಹಳ್ಳಿಗಳಲ್ಲಿ ಕುಡಿಯುವ ನೀರಿನ ನಮ್ಮ ಸೌಲಭ್ಯಗಳಿದೆ. ಇಷ್ಟು ಹೇಳಿ.
ಮೂಲಭೂತವಾಗಿ ಸಮಸ್ಯೆ ಇದೆ ಮೇಡಮ್ ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ?
ಮೂಲಭೂತವಾಗಿ ಅಂತ ಸಮಸ್ಯೆ
ಸರ್, ಮೂಲಭೂತವಾಗಿ ಅಂತಂದ್ರೆ
ನಿಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಅವರು ನಾವು 4 ವರ್ಷದಿಂದ ಏನು ಇದು ಇದ್ರು, 3 ವರ್ಷ ಆಯ್ತು ಅವ್ರು ಬಂದು, 3-4 ವರ್ಷ ಆಯ್ತು. ಅವತ್ತಿಂದನೂ ನಮ್ಗೆ ಎಲ್ಲಾ ವಿಷಯಗಳಲ್ಲೂ ಅವ್ರು ಸಹಕಾರವನ್ನ ಕೊಡ್ತಾ ಇದ್ದಾರೆ ಸರ್.
ನಿಮ್ಮ ಜನಪ್ರಿಯ ಶಾಸಕರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಅವರು ಶಾಸಕರಾಗದಿದ್ದ ಮುಂಚಿತವಾಗಿ ನಾವು ಅವ್ರ ಹತ್ರ ಹೋಗಿ, ನಾವು ಮೆಂಬರ್ ಆದಾಗ ಅಲ್ಲಿ ಹೋಗಿ ಕೇಳಿದ್ವಿ, ಸರ್ ಈ ತರ ನಮ್ಮ ಹಳ್ಳಿನಲ್ಲಿ ಕುಡಿಯುವ ನೀರಿನ ಘಟಕ ಎಲ್ಲ ನಮ್ಗೆ ತೊಂದರೆ ಆಗ್ಬಿಟ್ಟಿದೆ, ಬೇರೆ ಹಳ್ಳಿಯಿಂದ ತಗೊಂಬರಕ್ಕಾಗಲ್ಲ, ಹೆಣ್ಮಕ್ಳು ಅಜ್ಜರು ಮುದುಕರು ಹೋಗಕ್ಕಾಗಲ್ಲ ಅಂತ. ಅದಕ್ಕೆ ಅವ್ರು ಮಾಡ್ಕೊಡ್ತೀವಿ ಅಂತ ಹೇಳಿ ನಮ್ಗೆ ಅವರು ಅದು MLA ಆಗಿದ್ದ ಶಾಸಕರಾಗಿದ್ದ ತಕ್ಷಣನೇ ನಮ್ಗೆ ಕುಡಿಯುವ ನೀರಿನ ಒಂದು ಸೌಲಭ್ಯವನ್ನು ಮಾಡ್ಕೊಟ್ಟಿದ್ದಾರೆ ಸರ್.
ಮೇಡಮ್, ನಿಮ್ಮ ಸದಸ್ಯರೆಲ್ಲ ಕೆಲಸಕ್ಕೆ ಕೈ ಜೋಡಿಸ್ತಾರಾ?
ಹೌದು ಸರ್, ನಮ್ಮ ಸದಸ್ಯರು ಎಲ್ರೂ ನಾವೆಲ್ಲ ಒಂದೇ ಮಾತು ಮೇಲೆ ಇದ್ದೀವಿ ಸರ್.
ಇವಾಗ ಶಿವರಾತ್ರಿ ಬರ್ತದೆ, ಯಾವ ರೀತಿ?
ಶಿವರಾತ್ರಿ ಹಬ್ಬದ ಪ್ರಯುಕ್ತ ಎಲ್ಲ ನಮ್ಮ ಸಿಬ್ಬಂದಿ ವರ್ಗದವರಿಗೂ ಹಾಗೂ ನಾಗರಿಕ ಬಂಧುಗಳಿಗೆ ಎಲ್ರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
Okay madam, thank you.
Sir ನಮಸ್ತೆ, ನನ್ನ ಹೆಸರು ಯಮನ್ ರಾಜು. ನಮ್ಮ ಶಿಡ್ಲಘಟ್ಟ ತಾಲೂಕು ಕುಂದಗುರ್ಕಿ ಗ್ರಾಮ ಪಂಚಾಯತಿ ಕುಂದಗುರ್ಕಿ ಕ್ಷೇತ್ರ. ನಾವು ಮೀಸಲು ಕ್ಷೇತ್ರದಿಂದ ನಾನು ಆಯ್ಕೆ ಆಗಿದ್ದೆ ಸರ್. ನಾನು ಉಪಾಧ್ಯಕ್ಷರಾಗಿ ಈಗ ಸುಮಾರು ಒಂದು 2 ವರ್ಷ ಆಗಿದೆ. ಮತ್ತು ಈಗ ಸದಸ್ಯರಾಗಿ 4 ವರ್ಷ ಮುಗಿದಿದೆ ಸರ್ ನಾವು.
ಸರ್, ನೀವು ಉಪಾಧ್ಯಕ್ಷರಾಗಿ ಆ ಅವಧಿಯಿಂದ ಏನೇನು ಕೆಲಸ ಮಾಡಿದ್ದೀರಾ ಸರ್?
ಸರ್, ನಾವು ಈಗ ಈ ನಮ್ಮ ಒಂದು ಅವಧಿಯಲ್ಲಿ NREGಯಲ್ಲಿ ಸುಮಾರು 1 ಕೋಟಿ ರೂಪಾಯಿ ಅಷ್ಟು ಕೆಲಸ ಮಾಡಿದ್ವಿ. ಅಮೃತ ಗ್ರಾಮ ಪಂಚಾಯತಿ ಯೋಜನೆಯಲ್ಲಿ ಎಲ್ಲ ಶಾಲೆಗಳಿಗೂ ಕುಡಿಯೋ ನೀರಿನ ವ್ಯವಸ್ಥೆಯನ್ನು ಮಾಡಿದ್ವಿ. ಶುದ್ಧ ಕುಡಿಯೋ ನೀರಿನ ಒಂದು ವ್ಯವಸ್ಥೆಯನ್ನು ಮಕ್ಕಳಿಗೆ ವ್ಯವಸ್ಥೆ ಮಾಡಿದ್ವಿ. ಮತ್ತು ಆಟದ ಸಾಮಾನು ತಗೊಟ್ಟಿದ್ವಿ. ಎಲ್ಲ ಶಾಲೆಗಳು ಶಾಲೆ ಹತ್ರ ಫ್ಲಡ್ ಲೈಟ್ ವ್ಯವಸ್ಥೆ ಮಾಡಿದ್ವಿ. ಗ್ರಾಮಗಳಲ್ಲಿ ಕರೆಂಟ್ ಹೋದಾಗ ಸ್ವಲ್ಪ ಈ ಕರೆಂಟ್ ಪ್ರಾಬ್ಲಮ್ ಇರೋದ್ರಿಂದ ಸೋಲಾರ್ ಸಿಸ್ಟಮ್ ವ್ಯವಸ್ಥೆಯನ್ನು ಗ್ರಾಮಗಳಲ್ಲಿ ಮಾಡಿದ್ವಿ. ಮತ್ತೆ ಕುಡಿಯೋ ನೀರಿನ ಎಲ್ಲ ಪಂಚಾಯತಿಯ ಎಲ್ಲ ಗ್ರಾಮಗಳಲ್ಲಿ ಕುಡಿಯೋ ನೀರು ವ್ಯವಸ್ಥೆ ಮಾಡಿದ್ವಿ. ಶುದ್ಧ ಕುಡಿಯೋ ನೀರು ಸಿದ್ದಾಪುರ ಒಂದು ಗ್ರಾಮ ಹೊರತುಪಡಿಸಿ.
ಕುಡಿಯೋ ಯಾವ್ದು ಸಹ ಅನುದಾನ ಅದು?
ಸರ್, ಒಂದು MLA ಅವರು ಮಾಡಿದ್ದಾರೆ ಮೊನ್ನೆ. ಆ ಮೊದಲು ಎಲ್ಲ ಮೊದಲು ಹಿಂದೆ ರಾಜಣ್ಣ ಅವರು MLA ಇದ್ದಾಗ ಮಾಡಿದ್ದಾರೆ ಸರ್.
ನಿಮ್ಮ ಪಂಚಾಯತಿ ವ್ಯಾಪ್ತಿ ಎಲ್ಲ ಊರಿಗೂ ಮಾಡಿದ್ದೀರಾ?
ಎಲ್ಲ ಗ್ರಾಮಗಳಿಗಾಗಿದೆ. ಸಿದ್ದಾಪುರ ಒಂದು ಹೊರತುಪಡಿಸಿ ಎಲ್ಲ ಗ್ರಾಮಗಳು.
ಅಲ್ಲೇನು ಸಮಸ್ಯೆ?
ಇನ್ನೂ ಅಲ್ಲಿ ಆಗಿಲ್ಲ ಸರ್.
ಮಾಡಬೇಕು.
ಮಾಡ್ಬೇಕಲ್ಲಿ. ಶಾಸಕರು ಅನುದಾನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅವ್ರು ಕೊಟ್ಟ ಮೇಲೆ ಅದು ಮಾಡ್ತೀವಿ ಸರ್.
ನಿಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯವರು ಹೆಂಗೆ ಸ್ಪಂದಿಸ್ತಾರಾ?
ಸ್ವಂತ ಸರ್, ಅದೇ ಸಮಸ್ಯೆ ಇಲ್ಲ ಸರ್, ಕೆಲಸ ಮಾಡ್ಕೊಡ್ತೀವಿ ಸರ್.
ನಿಮ್ಮ ಶಾಸಕರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ಶಾಸಕರದು ಏನು ಸಮಸ್ಯೆ ಇಲ್ಲ. ಅವರ ಅನುದಾನ ಈಗಾಗಲೇ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದು 25-30 ಲಕ್ಷ ರೂಪಾಯಿ ಕೆಲಸ ಮಾಡ್ತಾ ಇದ್ದಾರೆ. ಈಗ ನಮ್ಮದು ಶಾಲೆ ಹತ್ರ ಕಾಂಪೌಂಡ್ ಶಿಥಿಲ ಆಗಿತ್ತು, ಅದು ಕೆಲಸ ಪೂರ್ಣಗೊಂಡಿದೆ. ಮತ್ತೆ ಹಾಸ್ಟೆಲ್ ಹತ್ರ ಆಫೀಸ್ ರೂಮ್ ಇರಲಿಲ್ಲ, ಒಂದು ಆಫೀಸ್ ರೂಮ್ ಅಮೌಂಟ್ ಹಾಕಿದ್ರೆ ಆಫೀಸ್ ರೂಮ್ ಕ್ಲಿಯರ್ ಆಗಿದೆ. ಮತ್ತೆ ಇದು ಆರೋಗ್ಯ ಕೇಂದ್ರದಲ್ಲಿ ಈ ಪಾರ್ಕ್ ಇರಲಿಲ್ಲ, ಪಾರ್ಕ್ ಕೆಲಸ ನಡೀತಾ ಇದೆ ಈಗ. ಈ ಥರ ಅನುದಾನಗಳು ಬಂದಿದೆ ಸರ್ ಶಾಸಕರಿಂದ.
ಹೌದು, ಇವಾಗ ಶಿವರಾತ್ರಿ ಹಬ್ಬ ಬರ್ತದೆ.
ಸರ್, ಶಿವರಾತ್ರಿ ಹಬ್ಬದ ಪ್ರಯುಕ್ತ ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ನಾಗರಿಕ ಬಂಧುಗಳಿಗೂ ನಾನು ಶುಭಾಶಯಗಳನ್ನು ಕೊಡ್ತೀನಿ sir.
Okay sir, thank you.